ಅಪ್ಪಯ್ಯ, ನಾನು ಹೇಳೋದನ್ನ ಹೊಸಿ ಗಾಬರಿ ಆಗ್ದಂಗೆ ಕೇಳಿಸ್ಕ. ಯಾವುದೇ ಕಾರಣಕ್ಕೂ ಈ ಮದ್ವೆ ನಡೀಬಾರ್ದು. ಯಾಕೆ ಏನು ಅಂತ ನಾನು ಅಲ್ಲಿಗೆ ಬಂದು ಹೇಳ್ತೀನಿ. ಅಪ್ಪಯ್ಯ, ನಾವು ಬರ್ಬೇಕಾದ್ರೆ ನಮ್ ಗಾಡಿ ಪಂಚರ್ ಆಯ್ತು. ಈಗ ವಿದ್ಯಾ ಚಂಪನ್ ಕರ್ಕೊಂಡು ಆಟೋನಲ್ಲಿ ಬರ್ತಾ ಇದೀವಿ.
ಅವ್ವ, ನೀನ್ ಇಲ್ಲಿದ್ಯಾ? ಪುರೋಹಿತ್ರಿಗೆ ಅದೇನೋ ಪೂಜೆ ಸಾಮಾನ್ ಬೇಕಂತೆ, ಕೊಡ್ಬಾ.
ಯಾ ಒಂದ್ ನಿಮಿಷ ಇದೆ, ನೀನ್ ತೋರ್ಸವ.
ಅವ್ವ, ಅವ್ರು ಬಡ್ಕತವ್ರೆ, ಜಲ್ದಿ ಬಾರವ್ವ.
ಈಶ್ವರಿ, ಬಾಯ್ಲಿ.
ಬಂದೆ ಬಾವಾ.
ರತ್ನ, ಇಲ್ಲೇ ಕುಂತಿರಿ, ನಾ ಬರ್ತೀನಿ.
ಏ ಸರು, ಆವಾಗ್ಲೇ ನಾನ್ ಇವನೋ ಹೇಳಿದ್ದೆ, ನೀನ್ ನೋಡಿದ್ರೆ ಅದೇನೋ ಸುಟ್ಕಾಯ ಅಂತ ಹೇಳ್ಬಿಟ್ಟಿಯಲ್ಲೇ.
ಅವ್ವ, ಅದು ಗಾಬ್ರಿಗೆ ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗ್ಲಿಲ್ಲ, ಅದಕ್ಕೆ ಏನೋ ಒಂದ್ ಹೇಳ್ಬಿಟ್ಟೆ ಕಣವ.
ಸರಿ ಬಿಡು, ಹೋಗಿ ನಿಮ್ಮಪ್ಪ ಎಂತವ ಮಾಸ್ಕ್ ಇಸ್ಕಂಬ.
ಚಂಪಾ, ಯಾಕಿಂಗ್ ಅಳ್ತಾ ಇದೀಯಾ? ಎಲ್ಲ ಒಳ್ಳೇದಾಯ್ತದೆ, ಸುಮ್ಕಿರು.
ಚಂಪಾ, ಸಾವು ನಿನ್ ನೋವಿಗೆ ಪರಿಹಾರ ಅಲ್ಲ, ಕಣ್ಣೀರು ನಿನ್ ಸಮಸ್ಯೆಗೆ ಉತ್ತರ ಅಲ್ಲ.
ನಮ್ ಗೌಡ್ರು ಬರೀ ಮಾತ್ ಕೊಡೋರಲ್ಲ, ಅದ್ನ ಪೂರ್ತಿ ಮಾಡೋರು. ನಿನ್ ನೋವ್ಗೆ ಕಣ್ಣೀರ್ಗೆ ಸಮಾಧಾನ ಕೊಟ್ಟೆ ಕೊಡ್ತಾರೆ, ಧೈರ್ಯವಾಗಿರು ನೀನು.
ನಂಗ್ ಸ್ಯಾನೆ ಹೆದ್ರಿಕೆ ಆಗ್ತೈತೆ ವಿದ್ಯಕ್ಕ.
ನೋಡ್ ಚಂಪಾ, ಅದೇನೇ ಆದ್ರೂವೆ ನಾನ್ ನಿನ್ ನ್ಯಾಯ ಕೊಡ್ಸೇ ಕೊಡಿಸ್ತೀನಿ. ನೀನ್ ಧೈರ್ಯವಾಗಿರುವಸಿ.
ಗೌಡ್ರೆ, ಹೊಸಿ ಬಿರ್ನೆ ನಡೀರಿ.
ಉನಮೆ.
ನಮಸ್ಕಾರ ಗೌಡ್ರೆ. ಕಡೆ ಗಂಟಿದ್ದು ಊಟ ಮಾಡ್ಕೊಳ್ಬೇಕು ಆಯ್ತೆ? ಮನೆಯವ್ರು ಬಂದಿಲ್ಲ? ಅಮ್ಮರೇ ನಮಸ್ಕಾರ. ದಾರೆ ಊದ್ಬಿಟ್ಟು ಊಟ ಮಾಡ್ಕೊಂಡು ಹೋಗ್ಬೇಕು. ಬಸವಣ್ಣ,
ಆ ನಾವೇ ಮಾಡ್ಸಿರೋ ಅಡ್ಗೆ ಊಟ ಮಾಡಕ್ ಬಂದು ನಮ್ಗೆ ಊಟ ಮಾಡ್ಕೊಂಡೋಗಿ ಅಂತೀರಾ? ದೊಡ್ಡ ಮನ್ಸ್ರು.
ಅಯ್ಯೋ ಅಮ್ಮವ್ರೆ, ನೀವೇ? ನಾನು ಯಾರೋ ಅನ್ಕೊಂಡ್ಬಿಟ್ಟೆ, ತಪ್ಪಾಯ್ತು, ಕ್ಷಮಿಸ್ಬೇಕು ಕಣಮ್ಮ.
ಚೆನ್ನಾಗಿದ್ದೀರಾ?
ಸಂದಾಗಿಲ್ದೆ ಇನ್ನೆಂಗಿರ್ಬೇಕು ಹೇಳು? ನಾವೇನ್ ಬೇರೆಯವ್ರ ಹಂಗೆ ಹೊಟ್ಟೆಗೆ ಬಟ್ಟೆಗೆ ಹೆಂಗಪ್ಪ ಅನ್ಬೇಕೇ? ಹ್ಮ್, ನಮ್ದಿರ್ಲಿ, ನೀವ್ ಹೆಂಗಿದ್ದೀರಿ?
ಏನೋ ದೇವ್ರ ದಯದಿಂದ ಈ ಮಟ್ಟಿಗಿದ್ದೀನಿ ನೋಡಿ. ರವ ವಿನಂತಿ, ಹೊರಗಡೆ ದಗೆ ಬಿಸಿಲು ರವ ರವ ಅಂತ ಅದೇ ಅಲ್ವೇನವ?
ನಿಮ್ಗೆ ಆಗ್ದಾಗೆ ಜಾಸ್ತಿ ಆಯ್ತಾ ಅದೇ ಅಂತವಾ ಗೊತ್ತು ಕಣಂತೆ ಬಿಡಿ.
ಸರಿ, ನೀವು ಊಟ ಮಾಡ್ಕೊಂಡು ಹೋಗೋದ್ ಮರಿಬೇಡಿ. ಬಾರೆ ವಿನಂತಿ.
ಏನವ್ವ, ಒಂದೊತ್ತು ಊಟಕ್ಕೂ ಲಾಟ್ರಿ ಹೊಡಿತಿದ್ದೋನು ಕೈ ತುಂಬಾ ಉಂಗ್ರ, ಕತ್ತಲ್ ಚೈನ್ ಎಲ್ಲ ಹಾಕೊಂಡ್ ಮೆರಿತಾವನೆ.
ಅಯ್ಯ, ನೂರು ರೂಪಾಯಿ ಕೊಟ್ಟು ಯಾವ್ದೋ ಜಾತ್ರೆಯಿಂದ ತಂದು ಹಾಕೊಂಡಿರ್ತಾನೆ. ಅವನಿಗೆ ಎಲ್ಲಿ ಚಿನ್ನದ ಒಡವೆ ಹಾಕೊಂಡು ಸೋಕಿ ಮಾಡಕ್ಕಾದದು?
ಏ ಇಲ್ಲ ಕಣವ, ನೋಡಿದ್ರೆ ಚಿನ್ನ ಇದ್ದಂಗೆ ಇದ್ದೋ.
ಅಯ್ಯೋ, ಈಗಿನ ಕಾಲದಲ್ಲಿ ಉಮಾ ಗೋಲ್ಡನು ಚಿನ್ನದ ತಲೆ ಮೇಲೆ ಹೊಡ್ದಂಗಿರ್ತದೆ. ಇಲ್ಲಿ ಬರೋರೇನೋ ನಾವ್ ಎಂತ ಒಡವೆ ಹಾಕೊಂಡಿದೀವಿ ಅಂತ ಕರ್ತ್ ಪರೀಕ್ಷೆನ ಮಾಡ್ತಾರೆ.
ತಗಳಪ್ಪ, ಬಡವರು ಒರಿಜಿನಲ್ ಚಿನ್ನ ಹಾಕೊಂಡ್ರುವೆ ಅದನ್ನ ಉಮಾ ಗೋಲ್ಡು ರೋಲ್ಡ್ ಗೋಲ್ಡು ಅಂದ್ಬಿಡ್ತಾರೆ. ಅದೇ ಶ್ರೀಮಂತರು ತಗಡಿಗೆ ಚಿನ್ನದ ನೀರು ಬುಡ್ಸಿ ಹಾಕೊಂಡ್ರುವೆ ಅದನ್ನ ಅಪ್ಟ ಚಿನ್ನ ಅನ್ಬಿಡ್ತಾರೆ. ಕಲಿಗಾಲ, ಕಾಲ ಕೆಟ್ಟೋಯ್ತು, ದುಡ್ಡಿರೋರ್ಗೆ ಗೌರವ. <laughs> ಆದ್ರೂ ಚಿನ್ನ ಚಿನ್ನನೇ ಅಲ್ವಾ?
ಚಂಪಾ, ಸರಿಯಾದ ಟೈಮ್ಗೆ ನಾವ್ ಹೋಗೇ ಹೋಗ್ತೀವಿ.
ಈಶ್ವರಿ ಅಮ್ಮವ್ರು ಒತ್ತಾರನೆ ನೀನೇನಾರು ಮದ್ವೆ ಮಂಟಪಕ್ ಬಂದ್ರೆ ನಾನಂತೂ ಬದುಕಿರಕ್ಕಿಲ್ಲ ಅಂತ ಹೇಳವ್ರೆ. ಅದ್ಕೆ ನಂಗ್ ಸ್ಯಾನೆ ಹೆದ್ರುಕೆ ಆಯ್ತೈತೆ ಅಕ್ಕ.
ಚಂಪಾ, ಅವ್ರ ಹಂಗ್ ಹೇಳ್ತಾರೆ ಅನ್ಬಿಟ್ಟು ಅನ್ಯಾಯ ಆಗ್ತಿದ್ರೆ ಸುಮ್ಕೆ ಇರಕ್ಕಾಗತ್ತೆ? ಚಂಪಾ, ನೀನ್ ಯಾವ್ದಕ್ಕೂ ಹೆದರ್ಕೋಬೇಡ. ನ್ಯಾಯ ಇರೋದು ನಿನ್ ಕಡಿಕೆ. ಅದ್ ಯಾರೇ ಆದ್ರೂ ಸರಿ, ಆಗಿರೋ ಅನ್ಯಾಯಕ್ಕೆ ನ್ಯಾಯ ಕೊಡಿಸ್ಲೇಬೇಕಲ್ವೇ?
ಅಪ್ಪ ಇಂಥವ ನಾನ್ ಮಾತಾಡ್ತೀನಿ, ಸುಮ್ಕೆ ಇರು.
ಗೌಡ್ರೆ, ಏನಾಯ್ತು?
ಹೊಸಿ ತಡಿಯಮ್ಮೆ, ನೋಡ್ತೀನಿ ಪಂಚರ್ ಹೆಂಗದೆ. ಛ, ಒಳ್ಳೆ ಟೈಮಿಗೆ ಪಂಚರ್ ಆಗ್ಬಿಡತ್ ಕಣಮ್ಮೆ. ತಡಿ, ಇನ್ನೊಂದ್ ಟೈರ್ ಅದ ನೋಡ್ತೀನಿ.
ಈ ಕ್ವಾಟ್ಲೆ ಬಡ್ಡಿ ಆಯ್ತ ಸರಿಯಾದ ಟೈಮ್ಗೆನೆ ಟೈರ್ ಇಟ್ಟಿಲ್ವಲ್ಲ, ಏನ್ ಮಾಡೋದೀಗ?
ಗೌಡ್ರೆ, ಮುಹೂರ್ತ ಟೈಮು ಮೀರೋಯ್ತೈತೆ. ನಾವೇನಾದ್ರೂ ಟೈಮ್ ಸರಿಯಾಗಿ ಹೋಗದೆ ಹೋದ್ರೆ ಎಲ್ಲ ಹಾಳಾಗೋಯ್ತದೆ. ಈಗ ಏನ್ ಮಾಡೋದು?
ಅಮ್ಮಿ ಒಸಿ ಸಮಾಧಾನವಾಗಿರಮ್ಮಿ, ಬೇರೆ ಯಾವ್ದಾರ ಗಾಡಿ ಬರ್ತದ ನೋಡೋಣ.
ಅಕ್ಕ, ನಂಗೋಸ್ಕರ ನೀವಿಬ್ರು ಯಾಕೆ ಹಿಂಗ್ ಒದ್ದಾಡ್ತೀರಿ? ನನ್ ಹಣೆಲ್ ಅವ್ರ ಹೆಸರು ಬರ್ದಿಲ್ಲ, ಬಿಟ್ಬಿಡಿ.
ಚಂಪಾ, ಯಾಕೆ ಹಂಗ ಅನ್ಕೊಂಡಿ? ನಾವ್ ಸರಿಯಾದ ಟೈಮ್ಗೆ ಹೋಗೇ ಹೋಯ್ತೀವಿ, ಸುಮ್ಕಿರು.
ಚಂಪಾ, ಮನ್ಸ ಆದವನು ನಂಬಿಕೆನ ಕಳ್ಕೋಬಾರ್ದು, ನೀನ್ ಧೈರ್ಯ ತಕ್ಕ.
ಪುರೋಹಿತ್ರೆ, ನೀವ್ ಹೇಳಿರೋದೆಲ್ಲ ಸಿಕ್ಕದೆ ಅಲ್ವೇ?
ಎಲ್ಲ ಇದೆಯಮ್ಮ, ಆದ್ರೆ ಅಕ್ಷತೆ ಒಂದು ಕಾಣ್ತಾ ಇಲ್ಲ ನೋಡಿ.
ಅಕ್ಷತೆನಾ? ಅದ್ ಎಲ್ ಮಾಡ್ಕೋಳೋ ಏನೋ, ಇರಿ ತಗೋಬತ್ತೀನಿ. ಈ ಚಿತ್ರ ಅದ್ ಎಲ್ಲಿ ಹೋಗೋಳೋ ಏನೋ. ಥು, ಆ ನಿಶ್ಚಿತಾರ್ಥದಲ್ಲಿ ಆ ಮೂರಡಿ ಇದ್ಲು, ಎಲ್ಲ ಕೆಲ್ಸನೂ ಅವಳೇ ಮಾಡ್ಬಿಟ್ಲು. ಇವಾಗ ಅವಳು ಇಲ್ಲ, ನನಗ್ ಕೈ ಕಾಲು ಆಡ್ತಾ ಇಲ್ಲ.
ಓ ಅಮ್ಮಿ, ಯಾವ್ದೋ ಆಟೋ ಬರ್ತಾ ಇದೆ, ಬಾ ನೋಡುವ. ಅತ್ತ ಮತ್ತೆ ಮತ್ತೊಮ್ಮೆ ಅಣ್ಣ, ಎಸ್ ಬಿ ಕಲ್ಯಾಣ ಮಂಟಪ ಕರ್ಕೊಂಡು ಹೋಯ್ತೀರಣ್ಣ? ಹಾ ಅಣ್ಣ, ಒಸಿ ಬಿರ್ನಿ ನಡಿ ಅಣ್ಣ.
ಅಲ್ಲಿ ಮದ್ವೆ ನಡೀತಾ ಇದೆ, ಇಲ್ಲಿ ಫೋನ್ ನೋಡ್ಕೊಂಡ್ ನಿಂತಿದ್ಯಾ? ಎಲ್ಲ ಕೆಲ್ಸ ನಾನು ಒಬ್ಳೆ ಮಾಡ್ಬೇಕು.
ಅವ್ವ, ಈಗ ಏನಾಯ್ತು ಅಂತ ನನ್ ಮೇಲೆ ಹಿಂಗ್ ಕೂಗಾಡ್ತಾ ಇದ್ದಿ?
ಮತ್ತಿನ್ನೇನೆ, ಅಲ್ಲಿ ಪುರೋಹಿತರು ಏನ್ ಕೇಳಿದ್ರು ಇಲ್ಲ, ಅಕ್ಷತೆ ತಟ್ಟ ಎಲ್ಲ ಅಂತಾರೆ, ಎಷ್ಟು ಹುಡುಕಿದ್ರು ಸಿಗ್ತಾ ಇಲ್ಲ. ಎಲ್ಲ ಕೆಲ್ಸ ನಾನು ಒಬ್ಳೆ ಮಾಡಕ್ ಆಯ್ತದೇನೆ? ನಿನಗೆ ನೆಟ್ಟಿಗೆ ಇಟ್ಕೊಂಡ್ ಬಾ ಅಂತ ಹೇಳ್ದೆ ತಾನೆ, ನನ್ ಮಾತ್ ಕೇಳಿಯ ನೀನು?
ಇವಾಗೇನು ಅಕ್ಷತೆ ತಟ್ಟೆ ಸಿಗದೆ ಹೋದ್ರೆ ಮದ್ವೆ ನಿಂತೋಯ್ತದೆ?
ಚಿತ್ರ, ಶುಭ ಕಾರ್ಯ ನಡೀತಾದೆ, ಇನ್ನೊಂದ್ ಕಿತ ಹಿಂಗ್ ಮಾತಾಡಿದ್ರೆ ನಾನು ಏನ್ ಮಾಡ್ತೀನಿ ನಂಗೆ ಗೊತ್ತಿಲ್ಲ.
ಅವ್ವ, ನಾನೇನೋ ಬಾಯ್ ತಪ್ಪಿ ಒಂದ್ ಮಾತ್ ಹೇಳಿದಕ್ಕೆ ಯಾಕವ್ವ ಈಟೊಂದ್ ಟೆನ್ಷನ್ ಮಾಡ್ಕೊಂಡಿದ್ದಿ? ಕಾರಲ್ಲೂ ಇಲ್ಲ ಅಂದ್ಮೇಲೆ ಹುಡ್ಗುನ್ ರೂಮಲ್ ಸೇರ್ಕೊಂಡಿರ್ತದೆ, ಹೋಗ್ ನೋಡಿ ತಕೊಂಬತ್ತೀನಿ ಬಿಡು.
ನಮ್ ಸುಭಾಷ ನಂದಿನಿ ಕುತ್ತಿಗೆ ತಾಳಿ ಕಟ್ಟೋವರೆಗೂ ನನಗ್ ಸಮಾಧಾನ ಇಲ್ಲ ಕಣೆ. ಒತ್ತಾರೆ ಬಿ ಪಿ ಮಾತ್ರ ತಗೊಳದ್ ಮರ್ತ್ಬಿಟ್ಟಿದೀನಿ, ಅದಕ್ಕೆ ತಲೆ ಸುತ್ತಾದೆ.
ಅವ್ವ, ಆ ಚಂಪುನ್ನೇ ಅಟ್ಟಿಲ್ ಬಿಟ್ ಬಂದಿದೀವ್ ತಾನೆ, ಹಂಗಂದ್ಮೇಲೆ ಏನು ಆಗಕ್ಕಿಲ್ಲ. ಈ ಮದ್ವೆ ನಡ್ದೇ ನಡೀತದೆ ಕಣಂತೆ, ನೀನ್ ಹೆದ್ರುಕೋಬೇಡ, ಸಮಾಧಾನವಾಗಿರು.
ಅದ್ಯಾವ್ರ ದಯೆಯಿಂದ ಇದೊಂದ್ ಕಾರ್ಯ ಆಗ್ಬಿಟ್ರೆ ಸಾಕು. ಸರಿ, ನನ್ ಫೋನಲ್ಲಿ ಚಾರ್ಜ್ ಖಾಲಿ ಆಗ್ಬಿಟ್ಟದೆ, ತಗೋ ಇದ. ಸುಭಾಸನ್ ರೂಮ್ಗೆ ಹೋಗಿ ಚಾರ್ಜ್ಗೆ ಹಾಕ್ಬಿಡು.
ಅಲ್ಲ ಕಣವ್ವ, ಈ ಮದ್ವೆ ನಡಿಯಕ್ಕಿಲ್ಲ, ದೊಡ್ಡ ರಾಧ ಅಂತ ಆಯ್ತದೆ ಅಂತ ಹೇಳ್ತಾ ಇದ್ದೆ. ಇಲ್ ನೋಡಿದ್ರೆ ಎಲ್ಲ ಸುಸೂತ್ರವಾಗಿ ನಡೀತಾ ಇದೆ.
ಏರ್ಪಾಡೇನೋ ಸುಸೂತ್ರವಾಗಿ ಆಯ್ತಾ ಇದೆ ಕಣೆ, ಆದ್ರೆ ಮದ್ವೆ ಹಂಗೆ ಆಗ್ಬೇಕಲ್ಲ. ಈಗ್ಲೂ ನನ್ ಒಳ ಮನ್ಸು ಹೇಳ್ತದೆ ಇಲ್ಲಿ ಏನೋ ಆಯ್ತದೆ ಅಂತ.
ಹಂಗಾರೆ ಈ ಮದ್ವೆ ನಡೀತದೋ ಇಲ್ವೋ ಶೀಘ್ರದಲ್ಲೇ ಗೊತ್ತಾಯ್ತದೆ, ನಿರೀಕ್ಷಿಸಿ ಅಂತ ಹೇಳ್ತಾ ಇದ್ದೆ.
ಹ್ಞೂ ಕಣೆ, ಬಾ.
ನಡಿ ನಡಿ ನಡಿ.
ಗೌಡ್ರೆ, ನಿಮ್ ಬಳಗ ತುಂಬಾನೇ ಜಾಸ್ತಿ.
ಅದೇನ್ ಕೇಳಿ ದಾಮೋದರ, ಎಷ್ಟೋ ಜನ ದೂರ ಸಂಬಂಧಿಗಳಿಗೆ ಮದ್ವೆಗೆ ಹೇಳಕ್ಕೆ ಆಗಿಲ್ಲ. ಆ ಈಶ್ವರಿ, ಹಾ ಭದ್ರ ಬಂದೆ.
ನಂಗ್ ಗೊತ್ತಿಲ್ಲ ಬಾವಾ.
ಅಲ್ಲವಾ, ಸ್ನಾನ ಮಾಡ್ಕೊಂಡ್ ಬರ್ತೀನಿ ಅನ್ನೋ ಇಟ್ಟೋದಾದ್ರು ಬರ್ಲಿಲ್ವಲ್ಲ, ಒಂದ್ಕಿತ ಫೋನ್ ಮಾಡಿ ಕೇಳು.
ಬಾವಾ, ನನ್ ಫೋನ್ನಾಗೆ ಚಾರ್ಜ್ ಆಗೋಗೈತೆ, ಚಾರ್ಜ್ಗೆ ಹಾಕಿದೀನಿ, ಒಸಿ ನಿಮ್ ಫೋನೇ ಕೊಡಿ.
ಹೌದಾ, ನಾನೇ ಮಾಡ್ತೀನಿ ಇರು. ನೀನ್ ಮಾತಾಡು.
ಅಪ್ಪಯ್ಯ, ನಾನು ಹೇಳೋದನ್ನ ಹೊಸಿ ಗಾಬರಿ ಆಗ್ದಂಗೆ ಕೇಳಿಸ್ಕ. ಯಾವುದೇ ಕಾರಣಕ್ಕೂ ಈ ಮದ್ವೆ ನಡೀಬಾರ್ದು. ಯಾಕೆ ಏನು ಅಂತ ನಾನು ಅಲ್ಲಿಗೆ ಬಂದು ಹೇಳ್ತೀನಿ. ಅಪ್ಪಯ್ಯ, ನಾವು ಬರ್ಬೇಕಾದ್ರೆ ನಮ್ ಗಾಡಿ ಪಂಚರ್ ಆಯ್ತು. ಈಗ ವಿದ್ಯಾ ಚಂಪನ್ ಕರ್ಕೊಂಡು ಆಟೋನಲ್ಲಿ ಬರ್ತಾ ಇದೀವಿ.
ಅಯ್ಯೋ ದೇವ್ರೆ, ಅವಳು ಯಾಕಪ್ಪ ಕರ್ಕ ಬರ್ತಾ ಇದ್ದನು? ಅವಳು ಬಂದ್ಬಿಟ್ರೆ ಎಲ್ಲ ಕೆಲ್ಸ ಹಾಳಾಗೋಯ್ತದೆ. ನಾನು ಏನ್ ಮಾಡ್ಲಿ, ನಾನು ಏನ್ ಮಾಡ್ಲಿ?
ಅಪ್ಪಯ್ಯ, ಇನ್ನೊಂದ್ ಹತ್ತು ನಿಮಿಷ ಅಪ್ಪಯ್ಯ, ಅಲ್ಲಿ ಬಂದ್ಬಿಡ್ತೀವಿ. ಯಾವುದೇ ಕಾರಣಕ್ಕೂ ಮದ್ವೆ ಆಗ್ಬಿಡ್ಬೇಡ, ಬರ್ತಾ ಇದೀವಿ ಇನ್ನೇನು. ಅಪ್ಪಯ್ಯ,
ಈಶ್ವರಿ ಎಲ್ಲವನಂತೆ?
ಬಾವಾ, ಬತ್ತ ದಾರಿನಲ್ಲಿ ಕಾರ್ ಪಂಚರ್ ಆಗೋಗದಂತೆ, ಸ್ಯಾನೆ ದಿಗಿಲ್ ಬಿದ್ಬಿಟ್ಟವನೆ, ಆಟೋದಾಗ ಬತ್ತಾವನಂತೆ. ನಾನು ಎಲ್ಲ ನೋಡ್ಕತೀನಿ, ನೀವು ಬಾ ಅಂತ ಒಂದ್ ಮಾತು ಹೇಳ್ಬಿಡಿ ಬಾವಾ.
ಭದ್ರ, ನನಗೆಲ್ಲ ನೋಡ್ಕೋತೀನಿ, ನೀನ್ ಆರಾಮಾಗಿ ಬರಲ್ಲ.
ಅಮ್ಮೆ, ಅಪ್ಪಯ್ಯಂತವ ಎಲ್ಲ ಹೇಳಿನಿ, ನಾನೆಲ್ಲ ನೋಡ್ಕೋತೀನಿ, ನೀನ್ ಆರಾಮಾಗಿ ಬಾ ಅಂತಂದ್ರು. ಈಗ ಹೊಸಿ ಟೈಮ್ ಆದ್ರೂ ಪರವಾಗಿಲ್ಲ. ಚಂಪಾ, ನೀನ್ ಅಳೋದ್ ನಿಲ್ಸು, ಇನ್ಮೇಲೆ ನಿಂಗೆಲ್ಲ ಒಳ್ಳೇದಾಯ್ತದೆ, ಸುಮ್ಕಿರು.
ಹೆಂಗಾರ ಆಗ್ಲಿ ಅಣ್ಣ, ಹೊಸಿ ಬಿರ್ನೆ ಹೋಗಿ.